ಸುರಿಸದೆ ಜೀವನ ಮಾಡುವವರು ಸ್ವಾಮೀಜಿಗಳು. ಸ್ವಾಮೀಜಿಗಳು ಬೆವರು ಸುರಿಸೋದಿಲ್ಲ, ನೆರಳಿನಲ್ಲೇ ಇರ್ತಾರೆ. ಸ್ವಾಮೀಜಿಗಳನ್ನ ಮಠಾಧೀಶರನ್ನ KN Rajanna ಟೀಕಿಸಿದ್ದಾರೆ. ಸಿಎಂ ಪಟ್ಟ ಡಿಕೆಶಿಗೆ ಬಿಟ್ಟುಕೊಡಿ ಅಂದಿದ್ದಂತ ಚಂದ್ರಶೇಖರನಾಥ ಸ್ವಾಮೀಜಿ ವಿರುದ್ಧ ಈ ರೀತಿಯಾಗಿ KN Rajanna ಅವರು ಟೀಕಿಸೋ ಭರದಲ್ಲಿ, ಚಂದ್ರಶೇಖರನಾಥ ಸ್ವಾಮೀಜಿ ಅವರನ್ನ ಟೀಕಿಸೋ ಭರದಲ್ಲಿ ರಾಜಣ್ಣ ಅವರು ಉದ್ದಟತನವನ್ನ ಪ್ರದರ್ಶನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜವಾಬ್ದಾರಿಯುತ ಸ್ಥಾನದಲ್ಲಿ ಇತ್ಕೊಂಡು ಮಂತ್ರಿಯಿಂದ ಬೇಜವಾಬ್ದಾರಿ ಮಾತು. ಸ್ವಾಮೀಜಿಗಳೇ, ನೀವೇಕೆ ಸಚಿವ ರಾಜಣ್ಣ ಅವರನ್ನ ಕಂಡ್ರೆ ಹೆದರ್ತೀರಿ? ರಾಜ್ಯದ ಪ್ರಭಾವಿ ಮಠಾಧೀಶರುಗಳ ಪವರ್ ಇಷ್ಟೇನಾ? ಸ್ವಾಮೀಜಿಗಳೇ, ಮಠಾಧೀಶರೇ, ಎಲ್ಲಿ ಹೋಯ್ತು ನಿಮ್ಮ ಪವರ್? ಮಠಾಧಿಪತಿಗಳೇ, ನೀವು ಬೆವರು ಸುರಿಸದೆ ಜೀವನ ನಡೆಸ್ತಾ ಇದ್ದೀರಾ. ಹಾಗಾದ್ರೆ ಮಂತ್ರಿ ರಾಜಣ್ಣ ಸನ್ಯಾಸತ್ವಕ್ಕೆ ಅವಮಾನ ಮಾಡಿದ್ರು ಸಹ ನೀವು ಒಪ್ಕೋತೀರಾ? ರಾಜ್ಯದಲ್ಲಿನ ಗುರುಪೀಠಗಳಿಗೆ ಸರ್ಕಾರದಿಂದ ಇಷ್ಟೇನಾ ಬೆಲೆ? ಸ್ವಾಮೀಜಿಗಳ ಪಾದಪೂಜೆ ಮಾಡೋ ರಾಜಕಾರಣಿಗಳೇ, ರಾಜಣ್ಣ ಅವರು ಹೇಳಿರ್ತಕ್ಕಂಥದ್ದು ಸರಿನಾ? ಹಾಗಾದರೆ ರಾಜಣ್ಣ ಅವರು ಬೆವರು ಸುರಿಸದೆ ಜೀವನ ಮಾಡುವವರು ಮಠಾಧೀಶರು ಮತ್ತು ಸ್ವಾಮೀಜಿಗಳು ಅನ್ನುವ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸ್ವಾಮೀಜಿಗಳು ಯಾರು ಸಹ ಕಷ್ಟನೇ ಪಡೋದಿಲ್ವಾ? ಮಠಾಧೀಶರು, ಸ್ವಾಮೀಜಿಗಳು ಇವತ್ತು ಸಮಾಜಮುಖಿಯಾಗಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಅವರ ಮಠವೂ ಸೇರಿದ ಹಾಗೆ ಸಮಾಜದಲ್ಲಿ ಬದಲಾವಣೆಯನ್ನ ನಿರೀಕ್ಷೆ ಮಾಡ್ತಾ ಇರ್ತಕ್ಕಂಥವ್ರು ಸ್ವಾಮೀಜಿಗಳು. ಹಗಲು ರಾತ್ರಿ ಎನ್ನದೆ ಸಮಾಜದಲ್ಲಿ ಬದಲಾವಣೆಗೋಸ್ಕರ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ, ಅವಿರತವಾಗಿ ಶ್ರಮಿಸ್ತಾ ಇದ್ದಾರೆ. ಇಂಥ ಸ್ವಾಮೀಜಿಗಳನ್ನ, ಮಠಾಧೀಶರನ್ನ ಟೀಕಿಸೋ ಭರದಲ್ಲಿ KN Rajanna ಅವರು ಉದ್ದಟತನದ ಮಾತುಗಳನ್ನ ಉಪಯೋಗಿಸಿದ್ದಾರೆ.
ಯಾವ ಸ್ವಾಮಿ ರೀ?
ಚಂದ್ರಶೇಖರ್ ಸ್ವಾಮೀಜಿ ಅವರು
ಭಾಳ ಜನ ಅವರ ದೇಶದಲ್ಲಿ ಸ್ವಾಮಿಗಳು.
ಮತ್ತೆ ಅವ್ರು ರಿಯಾಕ್ಷನ್ ಕೊಟ್ಟಿದ್ದಾರೆ.
ಏನಂತೆ?
ಈಗ ಅದೇ ಒಂದು 10 ಎಕರೆ ಜಮೀನು ಕೊಟ್ಟು ಮಠನ ಮಾಡಿಕೊಡ್ತೀವಿ, ರಾಜಣ್ಣವರು ಎಲ್ಲ ಮನೆ ಇದನ್ನ.
ಜಮೀನು ಕೊಡ್ತೀವಿ.
ಇದು ಒಳ್ಳೆ ಸಲಹೆ ಮಾಡಿದ್ದಾರೆ, ಗೊತ್ತಾಯ್ತಾ? ಒಳ್ಳೆ ಸಲಹೆ ಇದೆ. ಸಲಹೆ ಏನಾದ್ರು ನಾನು ಪರಿಶೀಲನೆ ಮಾಡ್ತೀನಿ. ಒಳ್ಳೆ ಸಲಹೆ ಇದೆ. ಏಕೆಂದರೆ ಯಾವ ಬೆವರು ಸುರಿಸದೆ ಜೀವನ ಮಾಡೋದು ಅಂತಂದರೆ ಆ ಸ್ವಾಮಿಗಳು ನಮಗೆ ಒಂದೆಂಥ ಮಾರ್ಗದರ್ಶನ ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆಗಳು. ಯಾವ ಸ್ವಾಮಿಗಳು?
ಮತ್ತೆ ಅವ್ರು ರಿಯಾಕ್ಷನ್ ಕೊಟ್ಟಿದ್ದಾರೆ.
ಏನಂತೆ?
ಈಗ ಅದೇ ಒಂದು 10 ಎಕರೆ ಜಮೀನು ಕೊಟ್ಟು ಮಠನ ಮಾಡಿಕೊಡ್ತೀವಿ, ರಾಜಣ್ಣವರು ಎಲ್ಲ ಮನೆ ಇದನ್ನ.
ಜಮೀನು ಕೊಡ್ತೀವಿ.
ಇದು ಒಳ್ಳೆ ಸಲಹೆ ಮಾಡಿದ್ದಾರೆ, ಗೊತ್ತಾಯ್ತಾ? ಒಳ್ಳೆ ಸಲಹೆ ಇದೆ. ಸಲಹೆ ಏನಾದ್ರು ನಾನು ಪರಿಶೀಲನೆ ಮಾಡ್ತೀನಿ. ಒಳ್ಳೆ ಸಲಹೆ ಇದೆ. ಏಕೆಂದರೆ ಯಾವ ಬೆವರು ಸುರಿಸದೆ ಜೀವನ ಮಾಡೋದು ಅಂತಂದರೆ ಆ ಸ್ವಾಮಿಗಳು ನಮಗೆ ಒಂದೆಂಥ ಮಾರ್ಗದರ್ಶನ ಮಾಡಿದ್ದಾರೆ, ಅವ್ರಿಗೆ ಅಭಿನಂದನೆಗಳು.